ಕಲಬುರಗಿಯ ಅತ್ಯಾಧುನಿಕ ಟ್ರಾಮಾ ಕೇರ್ ಸೆಂಟರ್ಗೆ ಈಗ ಒಂದು ವರ್ಷದ ಸಂಭ್ರಮ. ಕಳೆದ ಫೆಬ್ರವರಿಯಲ್ಲಿ ಕಲಬುರಗಿಯ ಜಿಮ್ಸ್ ಆವರಣದಲ್ಲಿ ಉದ್ಘಾಟಿಸಲಾದ ನೂರ ಹತ್ತು ಬೆಡ್ ಸಾಮರ್ಥ್ಯದ ಅತ್ಯಾಧುನಿಕ ಟ್ರಾಮಾ ಕೇರ್ ಸೆಂಟರ್ ಕಾರ್ಯಾರಂಭ ಮಾಡಿ ಇದೀಗ ಒಂದು ವರ್ಷ ಪೂರೈಸುತ್ತಿದೆ. ಈ ಒಂದು ವರ್ಷದ ಅವಧಿಯಲ್ಲಿ ಈ ಟ್ರಾಮಾ ಕೇರ್ ಸೆಂಟರ್ ಕಲಬುರಗಿ ಮತ್ತು ಕಲ್ಯಾಣ Karnataka ಭಾಗದ ಇನ್ನೂರು ಕಿಲೋಮೀಟರ್ ವ್ಯಾಪ್ತಿಯ ಜನರ ತುರ್ತು ಚಿಕಿತ್ಸೆಗೆ ವರದಾನವಾಗಿ ಪರಿಣಮಿಸಿದ್ದು, ಇಲ್ಲಿನ ಅತ್ಯಾಧುನಿಕ ವ್ಯವಸ್ಥೆ, ಮೂಲಸೌಕರ್ಯ ಮತ್ತು ತಂತ್ರಜ್ಞಾನಗಳು ಸಾವಿರಾರು ಜನರಿಗೆ ಜೀವದಾನ ನೀಡಿವೆ. ಕಳೆದ ಒಂದು ವರ್ಷದ ಅವಧಿಯಲ್ಲಿ ಟ್ರಾಮಾ ಕೇರ್ ಸೆಂಟರ್ ಇಲ್ಲಿನ ಜನತೆಗೆ ನೀಡಿರುವ ಚಿಕಿತ್ಸೆಯ ವಿವರಗಳನ್ನು ನೋಡುವುದಾದರೆ, ಕಳೆದ ಒಂದು ವರ್ಷದ ಅವಧಿಯಲ್ಲಿ ಈವರೆಗೆ ಒಟ್ಟು ಒಂಬತ್ತು ಸಾವಿರದ ನಲವತ್ತ್ಮೂರು ರೋಗಿಗಳಿಗೆ ತುರ್ತು ಚಿಕಿತ್ಸಾ ಸೇವೆಯನ್ನು ಒದಗಿಸಲಾಗಿದೆ. ಇದಲ್ಲದೆ ದಾಖಲಾದ ಐದು ಸಾವಿರದ ನೂರ ಎಂಬತ್ತಾರು ರೋಗಿಗಳಲ್ಲಿ ಮೂರು ಸಾವಿರದ ಆರುನೂರ ತೊಂಬತ್ತು ರೋಗಿಗಳಿಗೆ ಸಾಮಾನ್ಯ ಶಸ್ತ್ರಚಿಕಿತ್ಸೆ, ಸಾವಿರದ ನಾನ್ನೂರ ತೊಂಬತ್ತಾರು ರೋಗಿಗಳಿಗೆ ಮೂಳೆ ಸಂಬಂಧಿತ ಶಸ್ತ್ರಚಿಕಿತ್ಸೆ ನಡೆಸಲಾಗಿದೆ. ಇನ್ನು ಇದರೊಂದಿಗೆ ಸಾವಿರದ ಹದಿನೆಂಟು ರೋಗಿಗಳಿಗೆ ತುರ್ತು ನಿಗಾ ಘಟಕದಲ್ಲಿ ಶಸ್ತ್ರಚಿಕಿತ್ಸಾ ಸೇವೆಯನ್ನು ಒದಗಿಸಲಾಗಿದೆ. ಈ ಟ್ರಾಮಾ ಕೇರ್ ಸೆಂಟರ್ನಲ್ಲಿ ಹದಿಮೂರು ಸಾವಿರದ ಆರುನೂರ ಇಪ್ಪತ್ತಾರು ರೋಗಿಗಳಿಗೆ ಎಕ್ಸ್ರೇ, ನಾಲ್ಕು ಸಾವಿರದ ಏಳ್ನೂರ ಇಪ್ಪತ್ತಾರು ರೋಗಿಗಳಿಗೆ ಎಂ ಆರ್ ಐ ಸೇವೆಗಳು, ಏಳು ಸಾವಿರದ ಎಂಬತ್ತೊಂದು ರೋಗಿಗಳಿಗೆ ಸಿ ಟಿ ಸ್ಕ್ಯಾನ್ ಮತ್ತು ಮೂರು ಸಾವಿರದ ನೂರ ಇಪ್ಪತ್ತ್ಮೂರು ರೋಗಿಗಳಿಗೆ ಯು ಎಸ್ ಜಿ ಸ್ಕ್ಯಾನ್ ಸೇವೆಗಳನ್ನು ಒದಗಿಸಲಾಗಿದೆ. ಕಲಬುರಗಿಯ ಈ ಟ್ರಾಮಾ ಕೇರ್ ಸೆಂಟರ್ ಸುತ್ತಲಿನ ಪ್ರದೇಶದ ಜನರ ಸಾಮೂಹಿಕ ಸಾವು ನೋವಿನ ಅನೇಕ ಪ್ರಕರಣಗಳನ್ನು ಯಶಸ್ವಿಯಾಗಿ ನಿಭಾಯಿಸಿದೆ. ಕಳೆದ ಒಂದು ವರ್ಷದಲ್ಲಿ ಇಂತಹ ಸಾಮೂಹಿಕ ಸಾವು ನೋವಿನ ಹದಿನೇಳು ಪ್ರಕರಣಗಳನ್ನು ಎದುರಿಸಿದ್ದು, ರೋಗಿಗಳಿಗೆ ತುರ್ತು ಚಿಕಿತ್ಸೆ ಒದಗಿಸುವಲ್ಲಿ ಈ ಟ್ರಾಮಾ ಕೇರ್ ಸೆಂಟರ್ ಯಶಸ್ವಿಯಾಗಿದೆ.
ಡಾಕ್ಟ್ರು ನಾವು ಇಲ್ಲಿ ಟ್ರಾಮಾ ಕೇರ್ ಸೆಂಟರ್ಗೆ ಬಂದ ನಂತರ ಎಲ್ಲ ಡಾಕ್ಟ್ರು ಶ್ರಮ ಪಟ್ಟು ನೋಡಿ ಒಳ್ಳೆ ಚಿಕಿತ್ಸೆ ನೀಡಿ ಆರೋಗ್ಯವಂತರನ್ನಾಗಿ ಇವತ್ತಿನ ದಿನ ಡಿಸ್ಚಾರ್ಜ್ ಮಾಡಿ ಕಳಿಸ್ತಾರೆ. ಅವರೆಲ್ಲರಿಗೂ ನಮ್ಮ ಧನ್ಯವಾದಗಳು.
ಸೌಲಭ್ಯ ಚೆನ್ನಾಗಿದೆ. ಆಮೇಲೆ ಇಮಿಡಿಯೇಟ್ಲಿ ಎಲ್ಲಾನು ಟ್ರೀಟ್ಮೆಂಟ್ ಅಂತ ಹಾಫ್ ಅನ್ ಅವರ್ನಾಗೆ ಎಲ್ಲ ಡಾಕ್ಟರ್ಸ್ ಎಲ್ಲಾನು ಹೆಲ್ಪ್ ಮಾಡಿದ್ದಾರೆ.
ಕಲಬುರಗಿಯ ಟ್ರಾಮಾ ಕೇರ್ ಸೆಂಟರ್ ಕಾರ್ಯಾರಂಭ ಮಾಡಿ ಒಂದು ವರ್ಷ ಪೂರೈಸುತ್ತಿರುವ ಈ ಹೊತ್ತಿನಲ್ಲಿ ಈ ಆಸ್ಪತ್ರೆಯನ್ನು ಇನ್ನಷ್ಟು ಜನಸ್ನೇಹಿಯಾಗಿಸಿ ಕಲಬುರಗಿ ಮತ್ತು ಕಲ್ಯಾಣ Karnataka ದ ಜನತೆಗೆ ತುರ್ತು ಸಂದರ್ಭದಲ್ಲಿ ಅಗತ್ಯವಿರುವ ಗುಣಮಟ್ಟದ ವೈದ್ಯಕೀಯ ಸೇವೆಗಳನ್ನು ಒದಗಿಸುವ ಮೂಲಕ ಜನರ ಆರೋಗ್ಯ ರಕ್ಷಿಸುವ ಮಹತ್ವಪೂರ್ಣ ಆಶಯ ನಮ್ಮದಾಗಿದೆ.